ಜೊತೆಯಲ್ಲೇ ಒಂದೇ ಸ್ವಪ್ನಕ್ಕೆ ಕರೆದೊಯ್ಯಲೇ, ಬರುವಾಗ ದಾರಿಯ ಮರುವೆ.
ಮುಂಜಾನೆ ಮಂಜಲ್ಲಿ, ಮುಸ್ಸಂಜೆ ತಿಳಿ ತಂಪಲ್ಲಿ, ಓ ಒಲವೇ ನೀನಲ್ಲಿ, ಹುಡುಕಾಟ ನಿನಗಿನ್ನೆಲ್ಲಿ, ನನ್ನೆದೆಯೊಳಗೆ ನೀಳಿದು ಜಡಮನದ ಮೌನ ಮುರಿದು, ಬಿಸಿ ಉಸಿರನ್ನು ನೀ ಬಗೆದು ನಿಟ್ಟುಸಿರನ್ನು ನೀ ತೆಗೆದು ನನ್ನೊಮ್ಮೆ ಆವರಿಸು, ಈ ಬೇಗೆ ನೀ ಹರಿಸು ಮನದಾಳದ ಉಲ್ಲಾಸಲಿ. ಕುಂತಲ್ಲೂ ನೀನೆ, ನಿಂತಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ಕಣ್ಣಲ್ಲೂ ನೀನೆ, ಕನಸಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ನನ್ನ ನೆನ್ನೆಗಳು ನೀನೆ, ನಾಳೆಗಳು ನೀನೆ, ಎಂದೆಂದು ನೀನೇ ಸಖಿ, ಆವರಿಸು.
ಏನಂದೀನಿ?
ಮಾತಲ್ಲಿ. ನನ್ನೆಲ್ಲ ಕನಸನ್ನು ನಿನದೆಂದು ನೀ ತಿಳಿದಿದ್ದೆ, ನೂರೆಂಟು ನೋವಲ್ಲೂ ನೀ ತಿಳಿದಿದ್ದೆ, ನೂರೆಂಟು ನೋವಲ್ಲೂ ನೀ ಬಂದು ಜೊತೆ ಇದ್ದೆ. ಕಾರ್ಮೋಡ ಕವಿದ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ.
ಶಿರ್ಷಾಕ್ ಬರ್ತೈತೆ ನಿಮ್ಮ ಮನಿ, ಶಿರ್ಷಾಕ್ ಬರ್ತೈತಿ. ಜಾಮಿಯಾ ಮಸ್ಜಿದ್ ಅಂತ ಐತ್ ನೋಡಿ, ನಿಮ್ಮ ಮನಿ ಐತ್ ಅಲ್ಲೇ ಜಾಮಿಯಾ ಮಸ್ಜಿದ್.
ಹೆಂಗ್ ಮಾಡೋಣ? ಸಿದ್ದಾಪುರಕ್ಕೆ ಹೋಗಿ ಬರೋಣ ಏನ್ ಹಿಂಗ ಹೋಗೋಣ ಹೇಳ. ಇಲ್ಲೇನೈತ್ಲೆ, ಹೆಸರು ತೋರ್ಸತಿಲ್ಲ.
ಎಲ್ಲಿ ತೋರ್ಸೋದು?
ಕಂಟಪ್ಪ, ಹೆಸರು ತೋರ್ಸತಿಲ್ಲ ಇದು.
ನೀವು ಯಾವ ಊರವರು? ಯಾವ ಊರವರು?
ಎಂಜಾಯ್ ಮಾಡೋದೊಂದು.
ಹೆಂಗೈತಿ ಮಾನ್ಸೂನ್ದ?
ಮಾನ್ಸೂನ್ ರೈಡ್ ಅಲ್ಲಿ ಇದೆ, ರೇನ್ ರೈಡ್ ಅದು, ಮಳಿ ರೈಡ್ ಅದು.
ಹೆಂಗ ಅನಸ್ತ?
ಹೆಂಗ್ ಕಾಣ್ತಾತ
ಹೆಂಗ ಕಾಣ್ಸಾಕತ್ ನನಗೆ ಕ್ವಶನ್ ನನಗ ಹಾಕಿದಿ ಒಳ್ಳೆ. ಶಿವನ್ ಕೊಡ್ತೀನಿ. ಶಿವಣ್ಣ, ಬೈಕ್ ರೈಡ್ ಹೆಂಗ ಅನಸ್ತ? ಚಲೋ ಅನಸ್ತ, ಒಂದ್ ಲೆಕ್ಕಕ್ಕೆ ಐತಿ. ಅದನ್ನ ತೆಗೆದ್ರ ಮಾತಾಡ. ಏನ ಮತ್ತ ಹೆಂಗ ಹೇಳು ನೀ ಇವ್ರು ಕೇಳ್ತಾರೆ, ಇವ್ರು ಅಂತ ಹೇಳ್ತಾರೆ. ಹೆಂಗ ಅನಸ್ತ ಬೈಕ್ ರೈಡ?
ಎಲ್ಲಾರು ಡ್ಯಾನ್ಸ್ ಮಾಡೋಣ. ಎಲ್ಲಾರು ಆಸಮ್ ಮಕ್ಕಳು ಎಲ್ಲಾರು.
ಎಲ್ಲ ಡೈರೆಕ್ಟ್ ಎಲ್ಲ ಹುಡುಗರು ಫೋಟೋ ಶೂಟ್ ಒಳಗೆ ಬಿಸಿ ಆಗ್ಬಿಟ್ರ ಚೊಕ್ಕ.
ಆವರಿಸು ಮೈದುಂಬಿ ಜಸ್ಟ್ ಮಾತಲ್ಲಿ.
ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಬಿಡ ಬಿಡ.
A few moments later.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಹಾ ಬರ್ರಿಪ್ಪ ಹೋಗೋಣ.
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಾ ಗಾಡಿ ಕೂಗಿದಣ ಅದು, ನಾವ್ ಹಂಗ ಹ್ಯಾಪಿನೇ. ಹಾ ಸಡಿಗೆ ಸಡಿಗೆ ನಿಂತೇವಿ, ಹೊಂಟೇವಿ ಹೊಂಟೇವಿ. ಏ ಮಳೆಗಾಲದಾಗ ನೋಡ್ಬೇಕಲ್ಲ ಅಣ್ಣ, ಬೇಸಿಗೆ ಒಳಗ ಅದನ್ನ ಮಣ್ಣು ನೋಡ್ಬೇಕಣ್ಣ ನಾವು ಹೋಗಿ ಅಲ್ಲಿ. ಅಣ್ಣ ಹ್ಯಾಪಿ ಜರ್ನಿ, ಹೋಗಿ ಬಾ ಹೋಗಿ ಬಾ. ಅಣ್ಣ ಏನಾರ ಕಟ್ ಆದ್ರೆ ಹೇಳ ಬರ್ತೇವಿ ಹಿಂದೆ. ಸಿರ್ಲಿಕ್ಕೆ ಏನಾತಂತ ಅದೇನ್ ತುಣಿಗೆ ತಾನೆ. ಹಾ ನಡ್ರಿ ಅಣ್ಣ, ಬಡ ಬಡ.
ಚಟ್ನಿ ಹೊಡೆದ್ ಬಿಡ್ರಿ ಒಳಗ, ಗಾಡಿ ತೊಯ್ಯಂಗ ನೋಡಿ ಒಳಗ. ಶಿವ, ಗಾಡಿ ಒಳಗ ಹೊಡಿ ಹೋಗಿ, ಗಾಡಿ ತೊಯ್ಯಂಗಲ್ಲ. ATM card ಇದ್ದವ್ರಿಗೆ ಬಗ್ಗೆ ನಿಲ್ತಾನೆ, ಬಗ್ಗೆ ನಿಲ್ತಾನೆ.
ಎಷ್ಟೊಂದು ಕಡಿದರೆ ಕುರ್ಚಿ ಸ್ಟಾಪ್ ಮಾಡ್ತಾನೆ.
ಹಾ.
ಹೋಗೋಣ ಬಾ, ಹೋಗೋಣ ಬಾ, ಒಂದಾಗಿ ನಾವೆಲ್ಲ ಬೇಗ ಈ ಸಂಜೆಯಲ್ಲಿ
ಹಾ, ಬರ್ರಿ.
ಜಿಪ್ ಹಾಕ್ಬೇಕಾ?
ಬ್ಯಾಗ್ ಕೊಡೋಕೆ.
ಹಡ್ಸಿ ಮಗನೇ ಬಾ, ಹಡ್ಸಿ ಮಗನೇ ಬಾ. ಒಂದ್ ಮಾತು ಹೇಳ್ತೇನ್ರಿ, ನಮ್ಮ ನಾಗ್ಯ ಮಗ ಅಲ್ಲ ಅವ, ಹುಚ್ಚೊಳೆ ಮಗ ಅವ.
ಇಲ್ಲಿಗ.
ನಿಮ್ಮ ಅಭಿಮಾನಿ.
ಬಾಯ್ಸ್, ಎಲ್ಲರಿಗೂ ಗಂಡಸುರ ಅದ ಅಂತ ತಿಳ್ಕೊಬ್ಯಾಡ್ರಿ. ಇಲ್ಲ ನಮ್ಮಂತ ಹುಚ್ಚೊಳೆ ಮಗ ಹುಚ್ಚೊಳೆ ಮಗ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
LGBTQ head.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಒಂದೇನ್ರ ಇದು ಮಾಡೋಣ. ಹಾ ನೋಡಿ ಬಾಯ್ಸ್, ಮಾಡೋಣ. ಇದು ಹಸಿ, ಇದು ಹಸಿ, ಹಸಿ ಮಾಡೋಣ. ಇದು ಹಸಿ, ಇದು ಹಸಿ, ಹಸಿ ಇದ್ರ ಅವ ಕಾಣಿಸಲ್ಲ.
ಯಾವ ಇವು ಇವೆಲ್ಲ ಬಿಡೋದು.
ರಾತ್ರಿ 8 ಗಂಟೆಗೆ ಎಂತ ಬಿಸಿಲು, ಕಣ್ಣಿಗೆ ಕಣ್ಣಿಗೆ ಕುಗ್ತಾ ಇದೆ.
Multiple personality.
ಮೊನ್ನೆ ಇಲ್ಲೇ ಜೂನಿ ಜೂನಿ ಪಿಕ್ಚರ್ ನೋಡಿದ್ಯಾನ?
ನೋಡ್ರಿ, unchalli falls ಬಂದೇವಿ, ಟ್ರೆಕ್ಕಿಂಗ್ ಮಾಡತ್ತೀವಿ. ಅರ್ಧ ಕಿಲೋಮೀಟರ್ ಐತಂತ. ಇವ್ರ ಯೋಗರಾಜ್ ಅಂತೇಳಿ, ಇವ್ ಲಿಂಗರಾಜ್ ಅಂತೇಳಿ,
ನನ್ನ ಮೇಲೆ ಆಣೆ ಇಟ್ಟು
ಅಂತೇಳಿ. ಇಲ್ಲಿ ಇಲ್ಲೊಂದಿಷ್ಟು ಮಂದಿ ಹೊಂಟ್ರ, ಅವ್ರದ್ದೇನು ಹೇಳಕ್ ನಮ್ಮ ಮನ್ಸು.
ನೋಡಿ ವ್ಯೂವರ್ಸ್, ವ್ಯೂವರ್ಸ್ ಅಲ್ಲ ನನ್ನ ಫ್ರೆಂಡ್ಸ್. ಹಾಯ್ ದೇವರು. ನಾವು ಕಟ್ಟ ಕಡೆಯಾದ ಪ್ರಶ್ನೆ
ಹೀಗೂ ಉಂಟೆ.
ನಾಗರಾಜ್ ಅವರು ಅನಿಸ್ತೇವಿ. ಆದ್ರೆ ಈಗ ಈ ಕಾಡು, ಈ ಸೋದಿ ಮಕ್ಕಳು ಎಲ್ಲ ಅಡ್ಡಾಡತ್ತಾರ ಅಂತೇಳಿ ನೀವೆಲ್ಲ ತಿಳ್ಕೊಂಡಿರ್ಬೋದು ಅಥವಾ ಯೋಚನೆ ಮಾಡ್ತಿರ್ಬೋದು. ಇದು ಯಾವ
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಎಲ್ಲರೂ ನಂಬಿ, ನಾನು ನಂಬಿಸ್ತೀನಿ ಅಂತ ಅನ್ಕೋಬೇಡಿ, ಆದ್ರೂ ನಂಬಿಸ್ತೀನಿ.
ಆದ್ರೂ ನಮಸ್ತೆ. ಲೌಡ ಲಾಗ್, ಲೌಡ ಲಾಗಲ್ಲ, ಲೌಡ.
ಹಾಯ್ ಫ್ರೆಂಡ್ಸ್, ನಾವು ಇಷ್ಟೊತ್ತನ ಎಲ್ಲ ಕಾಡಿನಲ್ಲಿ ಅಡ್ಡಾಡಿ ಬಂದಿದ್ವಿ. ಯಾಕೆ ಗೊತ್ತಾ? ನಿಮ್ಗೆಲ್ಲರಿಗೂ ಫಾಲ್ಸ್ ತೋರ್ಸೋಕ್ಕೆ. ಆದರೆ ನಿಮಗೆ ಫಾಲ್ಸ್ ತೋರ್ಸೋಕೆ ಹೋಗಿ ನಾವೇ ಫಾಲ್ಸ್ ದಾರಿ ಮರೆತ್ಬಿಟ್ವಿ. ಆದರೂ ನಿಮಗೊಂದು ಒಳ್ಳೆ ಫಾಲ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಹಾಯ್ ಜನರೇ ಎನ್ನುವ ಫಾಲ್ಸ್. ಅಲ್ಲಿ ಹೊಂಟಿರೋರು ಚೋದಿ ಮಕ್ಕಳು. ಬಾಯ್ಸ್, ಎಲ್ಲರೂ ಹಾಯ್ ಹೇಳಿ, ಬಾಯ್.
ಬರೀ ಇಂಥದೆಯಾ?
ಸರಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ ಎಲ್ಲರೂ.
ಹೇಳು ಮತ್ತು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ತೋರಿಸ್ತೀವಿ, ಇನ್ನೂ ಮುಗ್ದಿಲ್ಲ. ಅವ್ನು ಹುಚ್ಚಾಗಿ ಕಡ್ದೈತಿ ಕನ್ನಡ, ಅವಾಗ ಇಂಗ್ಲೀಷ್ನಾಗ ಕಡ್ದಿದ್ದು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಏನ್ ಕನ್ನಡ ಅಭಿಮಾನಿ ಇದೆ ಅಂತ ನಾನು.
ಏ, ಇನ್ನೂ ಡೌನ್ ಐತ್ಲೆ ಲೇ ಲೇ. ಏ, ಚೊಕ್ಕ ಕಾಣಿಸುತ್ತ ಬಾ ಲೇ.
ನೀರಾಗಲೇನೆ ಮೈಯ ಮೇಲೆ ಜಾರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ಹೇಳ್ದಂಗ ಹಗುರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಅಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ನನ್ನ ಹಿಂದಿಂದ ಗೆಳತಿ ನೋಡು.
ಮಂಜು ಮೇಲೆ
உண்டான காயமெங்கும் தன்னாலே மாறிப் போன மாயம் என்ன பொன்மானே பொன்மானே. என்ன காயமான போதும் என் மேனி தாங்கிக் கொள்ளும், உந்தன் மேனி தாங்காது செந்தேனிலே. எந்தன் காதல் என்னவென்று சொல்லாமல் ஏங்க ஏங்க அழுகை வந்தது. எந்தன் சோகம் உன்னை தாக்கும் என்றெண்ணும் போது வந்த அழுகை நின்றது. மனிதர் உணர்வு கொள்ள இது மனித காதல் அல்ல, அதையும் தாண்டி புனிதமானது.
அபிராமியே தாலாட்டும் சாமியே நான் தானே தெரியுமா? சிவகாமியே சிவனில் நீயும் பாதியே அதுவும் உனக்கு புரியுமா?
ಅಲ್ಲೇ ಮುಂದ್ ನೋಡಂಬ.
ಅಯ್ಯೋ ಓ, ಕಿತ್ತಬಿಟ್ಟೈತದ.
ಅಲ್ಲ, ಇಸ್ಕೊತಾನ ಪುರ್ಸೊತ್ ಇಲ್ಲ, ಜಗ್ ಬಿಟ್ಟ ಮರ್ದು.
ನೋಡು.
ಜೊತೆಯಲ್ಲೇ ಒಂದೇ ಸ್ವಪ್ನಕ್ಕೆ ಕರೆದೊಯ್ಯಲೇ, ಬರುವಾಗ ದಾರಿಯ ಮರುವೆ ಬೇಕಂತಲೇ, ನಿನ್ನಿಂದ ತುಂಬಾ
ಮಲ್ ಮಲ್ ಗ್ಯಾಂಗ್ ಮಾಲು.
ಹಾಗಂತ ಕಣ್ಣ ಮುಂದು ಬರಲಾದೆನು.